ವಿಶೇಷವಾಗಿ ಇದನ್ನ ಶ್ರೀಚಕ್ರ ಪಿರಮಿಡ್ ಧ್ಯಾನ ಮಂದಿರ ಅಂತ ಈ ತಾನೇ ಲೋಕಾರ್ಪಣೆ ಆಗಿದೆ. ಇದು ಇದು ಬಹಳಷ್ಟು ಜನಕ್ಕೆ ಶ್ರೀಚಕ್ರದಲ್ಲಿ ಅರ್ಚನೆಯನ್ನು ಮಾಡುವಂಥದ್ದು. ಸಾಕ್ಷಾತ್ ಚಕ್ರ ಶಂಕರಾಚಾರ್ಯರು ಕಾಳಿ ಸ್ವರೂಪ, ಉಗ್ರ ಸ್ವರೂಪವನ್ನು ಶ್ರೀಚಕ್ರದಲ್ಲಿ ಕೂರಿಸಿ ಶಾಂತಿ ಸ್ವರೂಪಕ್ಕೆ ತಂದಂಥ ಒಂದು ವಿಶೇಷತೆಗಳು ನಾವು ಕೇಳಿದ್ದೀವಿ. ಆದರೆ ಪಿರಮಿಡ್ ಧ್ಯಾನ ಮಂದಿರ ಅಂತ ಎಲ್ಲರೂ ನೋಡಿರ್ತಾರೆ, ಆದರೆ ಶ್ರೀಚಕ್ರ ಪಿರಮಿಡ್ ಧ್ಯಾನವನ್ನು ಯಾರು ನೋಡಿರ್ತಾರೋ ನೋಡಿಲ್ಲೋ ಗೊತ್ತಿಲ್ಲ. ಅದರ ಜೊತೆಗೆ ಈ ಸುತ್ತ ಒಂದು ಚಕ್ರಗಳನ್ನು, ಬೇರೆ ಕೆಲವೊಂದು ಚಕ್ರಗಳನ್ನು ಸ್ಥಾಪನೆ ಮಾಡಿದ್ವಿ. ಈ ಚಕ್ರದಲ್ಲಿ ವಿಶೇಷ ಏನಂತ ಅಂದರೆ, ಬಹಳಷ್ಟು ವ್ಯಾಪಾರಗಳಲ್ಲಿ ಬಹಳಷ್ಟು ಸಂಕಷ್ಟಗಳಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಅವರಿಗೆ ಲಕ್ಷ್ಮಿಯ ಯೋಗ ಅಂದರೆ ಪ್ರಾಪ್ತಿಯಾಗುವಂಥ ಒಂದು ಇದರಲ್ಲಿ ಧ್ಯಾನ ಮಾಡಿದ್ರೆ ಅಂತ ಒಂದು ವಿಶೇಷ. ಆಮೇಲೆ ಮನಸ್ಸಿಗೆ ಬಹಳಷ್ಟು ನೋವು ಮಾಡಿಕೊಂಡು ಬಹಳ ಒತ್ತಡಗಳಿಂದ ಇರುವಂಥವರಿಗೆ ಆ ಒತ್ತಡವನ್ನು ಹೀರ್ಕೊಳ್ಳ ಹೀರ್ಕೊಂಡು ಶಾಂತಿಯನ್ನು ಕೊಡುವಂಥ ಒಂದು ವಿಶೇಷವಾದಂಥ ಈ ಪಿರಮಿಡ್ ಧ್ಯಾನ. ಈ ಧ್ಯಾನದಲ್ಲಿ ರಾತ್ರಿ ಹೊತ್ತು ಹಗಲೊತ್ತು ಎಷ್ಟೊತ್ತರಲ್ಲಾಗಲಿ ಇದರಲ್ಲಿ ಮಾಡಲಿಕ್ಕೆ ಅವಕಾಶಗಳನ್ನು ಶ್ರೀಮಠ ಎಲ್ರಿಗೂ ಕೊಟ್ಟಿದೆ. ಇದರಲ್ಲಿ ಯಾರು ಭಾಳಷ್ಟು ಒತ್ತಡಗಳಿಂದ ಇರ್ತೀರೋ, ಯಾರು ಮಾನಸಿಕದಿಂದ ಇರ್ತೀರೋ, ಯಾರು ನೆಕ್ಸ್ಟ್ ಮಾನಸಿಕ ಆಗಬಾರ್ದು, ದರಿದ್ರ ಆಗಬಾರ್ದು, ನಷ್ಟಗಳಾಗಬಾರ್ದು ಅಂತ ಇರ್ತಾರೋ ಅವರು ಬಹುಶಃ ಇದರಲ್ಲಿ ಈ ಒಂದು ಧ್ಯಾನ ಮಂದಿರದಲ್ಲಿ ಧ್ಯಾನ ಮಾಡಿಕೊಂಡು ಹೋದರೆ ಬಹಳ ಒಳ್ಳೆಯದಾಗ್ತದೆ. ಅದಕ್ಕೆ ಇದು ಲೋಕ ಅರ್ಪಣೆ ಆಗಿರೋದು, ಸಮಾಜಕ್ಕಾಗಿ ಇದನ್ನು ಸಮರ್ಪಣೆ ಮಾಡಿದೆ ಶ್ರೀಮಠ ಆಶ್ರಮ. ಹಾಗಾಗಿ ಇದು ಎಲ್ರಿಗೂ ಮುಕ್ತ ಅವಕಾಶ ಇದೆ. ಆದರೆ ಇಲ್ಲಿ ಸೈಲೆಂಟ್ ಇರಬೇಕು, ಸೈಲೆಂಟಾಗಿ ಬರಬೇಕು, ಸೈಲೆಂಟಾಗಿ ಧ್ಯಾನ ಮಾಡಬೇಕು, ಸೈಲೆಂಟಾಗಿ ಹೋಗಬೇಕು. ಉಳ್ಕೊಳ್ಳುವಂಥ ವ್ಯವಸ್ಥೆ ಏನಾದರೂ ಬೇಕು ಅಂದರೆ ರೂಮ್ ವ್ಯವಸ್ಥೆಗಳು ಸಹ ಇದೆ, ದಾಸೋಹದ ವ್ಯವಸ್ಥೆಯೂ ಸಹ ಇದೆ. ಹಾಗಾಗಿ ಇಂಥ ಅವಕಾಶನ ಯಾರು ಬೇಕಾದರೂ ಸದುಪಯೋಗ ಪಡಿಸ್ಕೋಬೋದು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕೈಗಳನ್ನು ಹೀಗಿಟ್ಕೊಂಡು ಶರೀರ ಸ್ಟ್ರೈಟ್ ಇರಬೇಕು. ಮೂಲಾಧಾರ ಯಾವಾಗಲೂ ಟಚ್ ಆಗಬೇಕು. ಮೂಲಾಧಾರ ಅಂದರೆ ಕೆಳಗಿನ ಮೂಲಾಧಾರ ಟಚ್ ಆಗಬೇಕು. ಮೂಲಾಧಾರದಿಂದ ಸ್ವಾಧಿಷ್ಠಾನ, ಮಣಿಪುರ, ಹಾಗೆ ಅನಾಹತ, ಹಾಗೆ ವಿಶುದ್ಧ, ಆಜ್ಞಾಚಕ್ರ, ಸಹಸ್ರಾರು ಚಕ್ರಗಳು ಇವೆಲ್ಲವೂ ಆಕ್ಟಿವ್ ಆಗಬೇಕು ಅಂತ ಅಂದರೆ ಮನುಷ್ಯನಿಗೆ ಏನಂತಂದರೆ ಸಡನ್ಲಿ ಕೋಪ, ಸಡನ್ಲಿ ನಮಗೇನೋ ಒಂಥರ ನಿರ್ಧಾರಗಳನ್ನು ತಗೊಳ್ಳುವಂಥದ್ದು, ದುಡುಕು ನಿರ್ಧಾರ ತಗೊಳ್ಳೋದು. ಯಾಕೆ ಅಂತಂದರೆ ಕಂಟ್ರೋಲ್ ಇರೋಲ್ಲ ನಮಗೆ. ಗಾಡೀಲಿ ಬ್ರೇಕ್ ಹಾಕಿದ್ರೆ ನಿಲ್ಲೋ ಕಂಟ್ರೋಲ್ ಇಲ್ಲ ಅಂತಂದರೆ ಹೇಗೆ ವ್ಯತ್ಯಾಸ ಆಗ್ತದೋ ಹಾಗೆ ಬದುಕಿನಲ್ಲಿ ಕಂಟ್ರೋಲ್ ಮಾಡೋದು ಧ್ಯಾನ.
ಆ ಧ್ಯಾನದಿಂದ ಸಮಾಧಾನ ಸಿಕ್ಕಲಿಕ್ಕೆ ಸಾಧ್ಯ. ನಮಗೆ ಧ್ಯಾನ ಮಾಡ್ತಾ ಇಲ್ಲ, ನಮಗೆ ಸಮಾಧಾನ ಸಿಗ್ತಾ ಇಲ್ಲ. ನಾವೆಷ್ಟು ಸಮಾಧಾನನ ಯಾವ ಮಾಲಲ್ಲಿ ಹುಡುಕೊಂಡ್ರೂ ಸಿಕ್ಕಲ್ಲ. ನಾವೆಲ್ಲಿ ಹುಡುಕ್ಬೇಕಂದ್ರೆ ನಮ್ಮೊಳಗೆ ಹುಡುಕ್ಬೇಕು. ನಮ್ಮೊಳಗೆ ಹುಡುಕುವಂಥ ಪ್ರಯತ್ನವನ್ನು ನಾವು ಮಾಡಿದ್ರೆ ನಾವು ಧ್ಯಾನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂದರೆ ಚೇರ್ ಮೇಲೆ ಕೂತ್ಕೊಂಡಾದರೂ ಮಾಡ್ಬೋದು. ಆದರೆ ಈ ಕೈಗಳನ್ನು ಇಟ್ಕೊಂಡಂಥ ಸಂದರ್ಭದಲ್ಲಿ ನಾವು ತುಂಬ ಹೀಗೆ ಇಟ್ಕೊಳ್ತೀವಿ. ಈ ಕೈಗಳು ಹೇಗಿರಬೇಕಂದ್ರೆ ನಮಗೆ ಈ ಎದೆ ಭಾಗಕ್ಕೆ ಹೀಗೆ ಟಚ್ ಆಗಬೇಕಿದು. ಆವಾಗ ನಿಮಗೆ ನಿಮ್ಮ ದೇಹಕ್ಕೆ ಸ್ಟ್ರೈಟ್ ನೇರವಾಗಿ ಕುಳಿತುಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಈ ಕೈ ನೋಡಿ ಈಗ ಈಗ ಇಟ್ಕೊಂಡ್ರೆ ಇಲ್ಲಿ ಬಂದು ಇಲ್ಲಿ ಬಂದೇ ಬರ್ತದೆ. ನಾವು ಹಿಂಗೆ ಇಟ್ಕೊಂಡ್ರೆ ಹೇಗೇಗೋ ಇಲ್ಲಿ ಖಾಲಿ ಜಾಗ ಉಳಿಯುವಂಥದ್ದು, ಶರೀರ ಸ್ಟ್ರೈಟಾಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕೈಗಳನ್ನ ಇಲ್ಲಿ ಇಲ್ಲಿ ಟಚ್ ಆದರೆ ಇಲ್ಲಿಗೆ ಟಚ್ ಆದರೆ ನೀವು ಕೈ ಇಲ್ಲಿಗೆ ಬರ್ತದೆ, ವ್ಯತ್ಯಾಸ ಆಗಲ್ಲ. ಗಗನ ಇಲ್ಲಿ ನೋಡಿ, ಕೈ ಇಲ್ಲಿ ಟಚ್ ಆಗಬೇಕಿದು, ಇದಿದೆಯಲ್ಲ ಇಲ್ಲಿಗೆ ಟಚ್ ಆಗಬೇಕು, ಇಲ್ಲಿ ಇಲ್ಲಿ ಟಚ್ ಆದರೆ ಇಲ್ಲೇ ಕೈ ಬರೋದು. ನೋಡಿ ಇಲ್ಲಿ ಇಲ್ಲಿ ಸಲಿ ಜಾಗ ಇಲ್ಲ. ಹಾಗೆ ಇಲ್ಲಿ ನೋಡಿದ್ರು ಈ ಜಾಗ ಇರೋದಿಲ್ಲ. ಇಲ್ಲಿ ನೋಡಿ ಇಷ್ಟೇ ಇರ್ತದೆ. ಈ ಜಾಗವನ್ನು ಹೀಗೆ ಇಟ್ಕೊಂಡು ಈ ಮುದ್ರೆಯನ್ನು ಇಟ್ಕೊಳ್ಳಿ. ಇಲ್ಲ ತುಂಬ ಜನ ಗ್ಯಾಸ್ಟ್ರಿಕ್, ಶುಗರ್ ಈ ಥರ ಕಡಿಮೆ ಆಗಬೇಕಂದ್ರೆ ಪವನಮುಕ್ತ ಧ್ಯಾ ಮುದ್ರೆಯನ್ನು ಇಟ್ಕೋಬೋದು, ಈ ಮುದ್ರೆಯನ್ನು ಇಟ್ಕೋಬೋದು. ಕೆಲವೊಬ್ಬರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಅವರಿಗೆ ತುಂಬ ಕಷ್ಟ ಆಗ್ತಾ ಇದೆ ಅಂತಂದರೆ ಇದಕ್ಕೆ ಹೃದಯ ಮುದ್ರೆಯನ್ನು ಇಟ್ಕೋಬೋದು. ಹೀಗೆ ಹೃದಯ ಮುದ್ರೆ ಇಟ್ಕೊಂಡು ಧ್ಯಾನವನ್ನು ಮಾಡ್ಬೋದು. ಹೀಗೆ ಹೃದಯ ಮುದ್ರೆಯನ್ನು ಹೀಗೆ ಇಟ್ಕೋಬೋದು. ಯಾವುದೂ ಇಲ್ಲ ಅಂತಂದರೆ ಈ ಮುದ್ರೆಯನ್ನು ಇಟ್ಕೊಂಡು ನಿಮಗೇನಿಲ್ಲ ಅಂತಂದರೆ ಏನು ಕಾಣಿಸ್ತದ ಕಣ್ಮುಚ್ಕೊಂಡು ಉಸಿರಾಟದ ಮೇಲೆ ಗಮನ ಇರಲಿ. ಬರೀ ಉಸಿರಾಟದ ಮೇಲೆ ಗಮನ ಹರಿಸ್ತಾ ಏನು ಕಾಣಿಸ್ತದೋ ಉಸಿರನ್ನು ಶ್ವಾಸಕೋಶದಲ್ಲಿ ಉಸಿರು ಬಿಡೋದು, ಉಸಿರು ತಗೊಳ್ಳೋದು, ಇದು ಗಮನ ಹರಿಸ್ತಾ ಇರಿ. ಹಾಗೆ ಕಣ್ಣು ಮುಚ್ಕೊಳ್ಳಿ. ನಿಮ್ಮ ಸುತ್ತ ಏನೂ ನಿಮಗೆ ಕೇಳಿಸ್ತಾ ಇಲ್ಲ, ಪರಿಶುದ್ಧವಾದ ವಾತಾವರಣ. ನಿಮ್ಮ ಭಾವನೆಯನ್ನು ಪರಿಶುದ್ಧ ಮಾಡಿಕೊಳ್ಳಿ, ಮನಸ್ಸನ್ನು ಪರಿಶುದ್ಧ ಮಾಡಿಕೊಳ್ಳಿ, ದೇಹವನ್ನು ಪರಿಶುದ್ಧ ಮಾಡಿಕೊಳ್ಳಿ.
ಒಂದು ನಿಮಿಷ ಸೈಡ್ ಕುಸ್ಕೊಳ್ತಾರೆ.
ಇರಲಿ, ಪರವಾಗಿಲ್ಲ.
ಫುಲ್ ಬನ್ನಿ, ಫುಲ್ ನೋಡಿ, కొంచెం ಮುಂದೆ ಬನ್ನಿ, ಫೋರ್ ಸಿಕ್ಸ್ಟಿ. ಹಾಂ, ಕರೆಕ್ಟ್.
ಇದು wrightnews.